ಎಲ್ರಿಗೂ ನಮಸ್ಕಾರ. SBK ಕೃಷಿ ಮಧು ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು SBK ಅಂದರೆ ಸುಭಾಷ್ ಪಾಳೇಕರ್ ಕೃಷಿ. ಈ ಪಾಳೇಕರ್ ಕೃಷಿಯ ಪ್ರಾಮಾಣಿಕತೆಯಾಗಿ ಮಾಡಿರುವ 4 ವರ್ಷ ಕಡೆಯಿಂದ 4 ವರ್ಷದಿಂದ ಯಾವುದೇ ರಾಸಾಯನಿಕ ಕೊಟ್ಟಿಗೆ ಗೊಬ್ಬರಗಳು ತರದೇ 1 ಎಕರೆ ಅಡಿಕೆ ತೋಟದಲ್ಲಿ ನೈಟ್ರೋಜನ್ ಫಿಕ್ಸೆಟ್ಸ್ ಗಿಡಗಳು ಮತ್ತು ವಿವಿಧ ವಿವಿಧ ರೀತಿಯ ಹಣ್ಣಿನ ಗಿಡಗಳು ಬಾರ್ಡ್ರ್ ಕ್ರಾಫ್ಟ್ ಆಗಿ ಬರುತ್ತೆ ಮತ್ತು ಒಳಗಡೆ ಯಾವುದು ಬರುತ್ತೆ, ಇದೆಲ್ಲ ನಾನು ಇಂಚಿಂಚು ಮಾಹಿತಿನ ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಇದು ಯಾರಿಗೆ ಉಪಯುಕ್ತ ಆಗುತ್ತೆ ಅಂದರೆ, 5 ಲೇಯರ್ ಮಾಡದೇ ಆಲ್ರೆಡಿ ತೋಟ ಮಾಡಿಬಿಟ್ಟಿರ್ತಾರೆ ನೋಡಿ, ಅಡಿಕೆ ತೋಟ ಮಾಡಿಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಾಗಿರಲ್ಲ ಅದು ಮಾಡಬೇಕು ಅನ್ನೋದು ಹೆಂಗೆ ಅನ್ನೋದು ಗೊತ್ತಾಗಿರಲ್ಲ. ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಮತ್ತು ಹೆಂಗೆ ಬೆಳೆಗಳನ್ನ ಸಂರಕ್ಷಣೆ ಮಾಡಬೇಕು, ಜೀವಾಮೃತ ಯಾವ ರೀತಿ ಬಳಸಬೇಕು, ಯಾವ್ಯಾವ ರೀತಿ ನಾವು ಫಾಸ್ಟಾಗಿ ಜೀವಾಮೃತ ಕೊಡ್ಬೋದು ಮತ್ತು ಇಳುವರಿ ಯಾವ ರೀತಿ ತಗೋಬೋದು. ಹೊಸ ಮರದಲ್ಲಿ ಈಗ ನೋಡಿ, ಹಳೆ ಮರಗಳಲ್ಲಿ SBK ಅಳವಡಿಸ್ಕೊಂಡಿರೋದ್ರಲ್ಲಿ ಇಳುವರಿ ಹೆಂಗೆ ಬರ್ತಿದೆ, ಇದನ್ನು ಮಾಡ್ಬೋದಾ, ಭಯ ಏನಾದ್ರು ಇದ್ದರೆ ಅದು ನಾವು ಯಾವ ರೀತಿ ಧೈರ್ಯ ತುಂಬ ಕೆಲಸ ಮಾಡಬೇಕು ನಾನು ಮಾಡ್ತೀನಿ. ಯಾಕಂದರೆ ಅದನ್ನು ನಾನು ಸಕ್ಸಸ್ ಕೂಡ ಕಂಡಿರೋದ್ರಿಂದ, ಇಳುವರಿ ಕೂಡ ಚೆನ್ನಾಗಿ ಬಂದಿರೋದ್ರಿಂದ ಎಲ್ಲ ಮರಗಳಲ್ಲೂ ಯಾವುದೇ ರಾಸಾಯನಿಕ ಹಾಕ್ತಾನೆ, ಯಾವುದೇ ಕೊಟ್ಟಿಗೆ ಗೊಬ್ಬರ ಹಾಕ್ತಾನೆ, ಯಾವುದೇ ಉಳುಮೆ ಇಲ್ದೇ ನಾವು ಮಾಡಿರುವಂಥ ಕೃಷಿಯನ್ನು ನಿಮಗೆ ಹೇಳ್ತಾ ಹೋಗ್ತೀವಿ. ಅದನ್ನು ನೀವು ಈ ಯೂಟ್ಯೂಬ್ ಚಾನಲ್ನ ಯಾರು ಫಾಲೋ ಮಾಡ್ತಾರೆ ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ ಅವ್ರಿಗೆ ಇಂಚಿಂಚು ಮಾಹಿತಿನ ನಾನು ಪ್ರತಿದಿನ ನಿತ್ಯ ನಡೆಯುವಂಥ ಒಂದು ಕಾರ್ಯಕ್ರಮವನ್ನು ನಾನು ನಿಮಗೆ ಹಾಕ್ತಾ ಹೋಗ್ತೀನಿ. ಇದರಲ್ಲಿ ಯಾವುದೇ ಒಂದು ಸ್ವಾರ್ಥತನ ಇರಲ್ಲ, ಯಾವುದೇ ಒಂದು ಬೇರೆ ರೈತರುಗಳಿಗೆ ನೋವಾಗಬೇಕು ಅಂತ ಇದನ್ನು ಮಾಡಲ್ಲ. ಪ್ರತಿಯೊಬ್ಬ ರೈತರೂ ಆರ್ಥಿಕವಾಗಿ ತೋಟ ಮಾಡಿರೋರು ಯಾವುದೇ ಟೆನ್ಷನ್ ಇಲ್ದೇ ಆರ್ಥಿಕವಾಗಿ ಅವರು ಮುನ್ನುಗ್ಗಬೇಕು, ಮತ್ತು ಸಾಲಗಾರರಾಗಬಾರ್ದು, ಮತ್ತು ಭೂಮಿ ತಾಯಿನ ಹಾಳು ಮಾಡಬಾರ್ದು, ಮತ್ತು ನಮ್ಮ ನಾಟಿ ಹಸುಗಳು ಸಾಕೊಂಡು ನಾವು 1 ಎಕರೆ ಹೆಂಗೆ ಮೇಂಟೈನ್ ಮಾಡ್ಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸುಭಾಷ್ ಪಾಳೇಕರ್ ಹೇಳಿರುವ ರೀತಿ ಒಂದು ನಾಟಿ ಹಸು ಇದ್ದರೆ 30 ಎಕರೆ ಮೇಂಟೈನ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾವು 1 ಎಕರೆಗೆ ಒಂದು ನಾಟಿ ಹಸು ಇಟ್ಟುಕೊಂಡು ನಾನು ಈ ಸಮರ್ಪಕವಾಗಿ ಕೃಷಿನ ಅಳವಡಿಸ್ಕೊಂಡೆ ಬಂದಿದ್ದೀನಿ. ಈ ಕೃಷಿನ ನಿಮಗೆ ಯಾವ ರೀತಿ ನಾವು ಸಕ್ಸಸ್ ಮಾಡ್ಕೋಬೋದು, ಯಾವ ರೀತಿ ನಾವು ಮುಚ್ಚಿಗೆ ಮೇಂಟೈನ್ ಮಾಡ್ಬೋದು, ಹೇಗೆ ಇದನ್ನೆಲ್ಲ ಜೀವಾಮೃತ ಕೊಡಬೇಕು, ಎಷ್ಟೆಷ್ಟು ದಿನಕ್ಕೆ ಕೊಡಬೇಕು, ಮತ್ತು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅದನ್ನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವು ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತ ದಿನನಿತ್ಯ ಬರುವಂಥ ಚಟುವಟಿಕೆಗಳು, ಕಾರ್ಯಗಳು ಏನೇನು ನಡೀತದೆ ಅದನ್ನು ಹೇಳ್ತಾ ಹೋಗ್ತೀನಿ. ಮತ್ತು ಇದರಿಂದ ಆಗುವಂಥ ಪ್ರಯೋಜನಗಳು ಏನು, ಭೂಮಿಗಾಗುವಂಥ ಪ್ರಯೋಜನಗಳು, ಮುಂದೊಂದು ದಿನ ರೈಟ್ ಏನಾದರೂ ನಮಗೆ ಕಮ್ಮಿ ಆದರೆ ನಾವು ಯಾವುದನ್ನು ಯಾವ ರೀತಿ ಇದನ್ನು ಬೆನಿಫಿಟ್ ತಗೋಬೋದು ಅನ್ನೋದನ್ನ ನಿಮಗೆ ಈ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ.
ಚಂದಗಾಲು ಮಧುಕುಮಾರ್ ಅಂತ. ನೀವು ಏನೇ ಇದ್ದರೂ ನನ್ನ ನಂಬರ್ಗೆ ಕರೆ ಮಾಡ್ಬೋದು. ನಾನು ನಂಬರ್ನೂ ಕೂಡ ಇದರಲ್ಲಿ ಹಾಕಿರ್ತೀನಿ. ಏನೇ ಡೌಟ್, ಎನಿ ಒನ್ ಡೌಟ್, ನಿಮಗೆ ಮಾಹಿತಿ ಬೇಕು ಅಂದರೆ ಖಂಡಿತ ನಮ್ಮ ಜಮೀನಿಗೂ ಕೂಡ ಬರ್ಬೋದು. ನಾನು ಅದು ಲೊಕೇಶನ್ ಮತ್ತು ಜಾಗ ಎಲ್ಲನೂ ಅಡ್ರೆಸ್ನೂ ಕೂಡ ಹಾಕಿರ್ತೀನಿ. ಖಂಡಿತ ನೀವು ಬಂದು ನಾನು ಮೀಟ್ ಮಾಡ್ಬೋದು. ನಂಬರ್ನೂ ಹಾಕಿರ್ತೀನಿ. ಏನೇ ಡೌಟ್ ಇದ್ದರೂ ನನಗೆ ಕೇಳ್ಬೋದು. ನಾನು ಖಂಡಿತ ಸಮರ್ಪಕವಾಗಿ ಉತ್ತರ ಕೊಡ್ತೀನಿ. ಯಾಕಂದರೆ ಇದೇ ದಿನನಿತ್ಯ ನನ್ನ ಕೆಲಸ, ಇದೇ ನನ್ನ ದಿನನಿತ್ಯ ಚಟುವಟಿಕೆಗಳು ಇರ್ತದೆ. ಇಲ್ಲಿ ಯಾರಿಗೂ ಕೂಡ ರೈತರುಗಳಿಗೆ ಮಿಸ್ ಆಗಿ ಯಾವುದೇ ಸುಳ್ಳುಗಳು ಮಾಹಿತಿಗಳು ಹೋಗಲ್ಲ. ಪ್ರಾಮಾಣಿಕವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆ ಅಂದರೆ ಇದನ್ನು ಯಾಕೆ ಹೇಳ್ತಾ ಹೋಗ್ತೀನಿ ಅಂದರೆ, ದಿನನಿತ್ಯ ನೀವು ಗೊಬ್ಬರಗಳ್ದು ಅವಳಿಗಳು ಜಾಸ್ತಿ ಆಗಿದೆ ರೈತರುಗಳಿಗೆ. ಇವತ್ತೂ ಕೂಡ ನನಗೆ ಕಾಲ್ಗಳು ಬರ್ತಾ ಇರ್ತದೆ, ಯಾವ ಗೊಬ್ಬರ ಹಾಕಬೇಕು, ಎರೆಹುಳ ಗೊಬ್ಬರ ಹಾಕಬೇಕಾ, ಮತ್ತು ಈ ನಮ್ಮ ಕೊಟ್ಟಿಗೆ ಗೊಬ್ಬರಗಳ್ನ ಏರಿಸ್ಬೋದಾ, HFS ಗೊಬ್ಬರಗಳ್ನ ಹಾಕ್ಬೋದಾ, ಮತ್ತು ರಾಸಾಯನಿಕ ಯಾವ ಪ್ರಮಾಣದಲ್ಲಿ ಹಾಕ್ಬೋದಾ, ಹಾಕ್ದೇ ಇರ್ಬೋದಾ, ಆಮೇಲೆ ಈ ಹೆಂಗೆ ನಾವು ಬೆಳೆಯೋದು ಅನ್ನೋದು ಇನ್ನೂ ರೈತರುಗಳಿಗೆ ಸರಿಯಾಗಿ ಅರ್ಥ ಆಗಿಲ್ಲ. ಹೆಂಗೆ ನಾವು ಗೊಬ್ಬರಗಳ್ನ ಕ್ರಿಯೇಟ್ ಮಾಡ್ಕೋಬೇಕು, ಯಾಕೆ ಹೊರಗಡೆಯಿಂದ ಗೊಬ್ಬರಗಳ್ನ ನಾವು ತರಬಾರ್ದು, ಅದರಿಂದ ಆಗುವಂಥ ಅಪಾಯಗಳೇನು, ಅದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ನಾನು 4ರಿಂದ 5 ವರ್ಷದಿಂದ ಈ ಕೃಷಿನ ಮಾಡ್ಕೊಂಬಂದಿರೋದ್ರಿಂದ ಮಾಡಿರುವಂಥ ಕೃಷಿಕರನ್ನು ಭೇಟಿ ಮಾಡಿ ಅವರಿಂದ ಆಲಿಸಿರುವಂಥ ಕೆಲವು ಮಾಹಿತಿಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಮುಂದಿನ ಪೀಳಿಗೆಗಾಗಿ ಮತ್ತು ಇವತ್ತಿನ ಜನ್ರೇಷನ್ ಭೂಮಿ ಹಾಳು ಮಾಡ್ತಿರುವ ಕೆಲವು ಸಂದರ್ಭಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಳಾಗದಂತೆ ನೀವು ಯಾವುದೇ ಆರೋಗ್ಯಗಳನ್ನ ಹಾಳು ಮಾಡ್ದೇ, ಗಿಡ ಮರಗಳ್ನ ಚಟುವಟಿಕೆಗಳ್ನ ಹಾಳು ಮಾಡ್ದೇ ಅವು ಅತ್ಯಂತ ಪ್ರಬಲಿಕವಾಗಿ ಸೊಗಸಾಗಿ ಬರುವಂಥ ಒಂದೇ ಒಂದು ಮೆಥಡ್ ಅಂದರೆ ಅದು ನಮ್ಮ ಪಾಳೇಕರ್ ಮೆಥಡು. ನಮ್ಮ ಪಾಳೇಕರ್ ಕೃಷಿಲಿ ಆ ತಾಕತ್ತಿದೆ, ಇದಿದೆ, ಶಕ್ತಿ ಇದೆ. ಭೂಮಿಯ ಫಲವತ್ತತೆ ಮಾಡುವ, ಕಡಿಮೆ ಅವಧಿಯಲ್ಲಿ ಫಲವತ್ತತೆ ಮಾಡುವ ಒಂದು ಚಾಣಕ್ಯತನ ನಮ್ಮ ಪಾಳೇಕರ್ ಕಂಡುಹಿಡಿದಿದ್ದಾರೆ. ಅದು ಯಾವ ಮುಖಾಂತರ ಮಾಡ್ಬೋದು ಅನ್ನೋದನ್ನ ನಿಮಗೆ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಎಲ್ಲೂ ಕೂಡ ದಿಕ್ತಪ್ಪಿಸುವಂಥ ಕೆಲಸ ಆಗಲ್ಲ. ನಿಮಗೆ ಪ್ರಾಮಾಣಿಕ ಒಂದು ವೇದಿಕೆಯನ್ನು ನಾನು ಕ್ರಿಯೇಟ್ ಮಾಡಿಕೊಡ್ತೀನಿ. ಅದು ಹೆಂಗಿರುತ್ತೆ ಅಂದರೆ 1 ರೂಪಾಯಿ ಕೂಡ ರೈತನ ಜೇಬಿಂದ ಹೋಗಬಾರ್ದು ಅಂತ ನನ್ನ ಒಪಿನಿಯನ್. ಯಾಕೆಂದರೆ ನಾನು ಇದನ್ನು ಮಾಡ್ತಾಯಿದ್ದೀನಿ ಕೂಡ. ಯಾಕೆ ಹೋಗಲ್ಲ, ಹೆಂಗೆ ಮಾಡಬೇಕು, ಅದನ್ನು ದುಡ್ಡು ಇಲ್ದೇ ಹೆಂಗೆ ಖರ್ಚು ಮಾಡೋದು, ಯಾರೋ ಹುಚ್ಚ ಅನ್ಬೋದು ನೀವು. ಯಾಕಂದರೆ ಪಾಳೇಕರ್ ಕೃಷಿಕರು ಹೇಳಿದ್ದನ್ನೆಲ್ಲ ಹುಚ್ಚ ಅಂತಲೇ ಬಿಂಬಿಸ್ಕೊಂಬಂದ್ಬಿಟ್ಟಿದ್ದಾರೆ, ಹುಚ್ಚರು ಇವರೆಲ್ಲ ಅಂತ. ಯಾಕಂದರೆ ನಿಜವಾಗಿ ಹುಚ್ಚ ಆಗದೆ ಯಾರು ಈ ಕೃಷಿನ ತಗೊಳ್ಳಲ್ಲ, ಅವರೇನು ಲಾಸ್ಟಲ್ಲಿ ಹುಚ್ಚ ಆಗ್ತಾರೆ. ಅದು ನಾನು ಹೇಳ್ತಾ ಇರೋದು. ಯಾಕೆಂದರೆ ಇಲ್ಲಿ 1 ರೂಪಾಯಿನೂ ಖರ್ಚಿಲ್ದೇ ಹೆಂಗೆ ಆರಂಭ ಮಾಡ್ತಾನೆ ಇವನು ಅಂತ ಹೇಳ್ಬೋದು. ದುಡ್ಡು ಹೆಂಗೆ ತಗೋಬೇಕು, ನಿಮ್ಮ ಭೂಮಿಗಾಗುವಂಥ ಸಣ್ಣ ಪುಟ್ಟ ಖರ್ಚುಗಳು ದುಡ್ಡು ಎಲ್ಲಿ ತೆಗಿಯೋದು, ಮತ್ತು ಯಾವ ರೀತಿ ನಾವು ಬೆಳೆಗಳಲ್ಲಿ ದುಡ್ಡು ತಗೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬರೀ ತೋಟ ಮಾಡಿಬಿಟ್ಟು, ಅಡಿಕೆ ತೋಟ ಮಾಡಿಬಿಟ್ಟು ಏನೂ ಇಲ್ದೇ ಕೂತ್ಕೋಬೇಡಿ. 1 ಎಕರೆಯಲ್ಲಿ ವಾರ್ಷಿಕವಾಗಿ ಸುಮಾರು 10 ಲಕ್ಷ ರೂಪಾಯಿ ಆದಾಯ ಇದೆ, ಕರೆಕ್ಟಾಗಿ ಮಾಡಿದೆ. ಆದರೆ ಪ್ರಾಮಾಣಿಕವಾಗಿ ನೀವು ಎಲ್ಲಿ ಆಫೀಸ್ಗೆ ಹೋಗಿ ಎಲ್ಲೆಲ್ಲೋ ಹೋಗಿ ದುಡಿತೀರಲ್ಲ, ಅದನ್ನು ನಿಮ್ಮ ಜಮೀನಿಗೆ ಎಫೆಕ್ಟ್ ಹಾಕಿದ್ರೆ ಅಲ್ಲಿ ಯಾವ ಥರ ದುಡ್ಡು ನಿಮಗೆ ಸಿಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಳೆಯ ತೋಟ.
ಈ ಹಳೆ ತೋಟದಲ್ಲೇ ಹೆಚ್ಚು ಕಡಿಮೆ ನಮಗೆ ನಮ್ಮ ತಂದೆ ಒಂದು 100 ಮರ ಕೊಟ್ಟಿದ್ದಾರೆ. ಈ 100 ಮರದಲ್ಲೇ ನನಗೆ ವಾರ್ಷಿಕವಾಗಿ ಒಂದು 60,000 ರೂಪಾಯಿ ಬರ್ತೈತೆ. ಜೀರೋ ಇನ್ವೆಸ್ಟ್ಮೆಂಟ್. ಏನು 1 ಎಕರೆ ಮೇಲ್ಗಡೆ ತೋಟ ನೋಡಿದ್ರೆ ಅದೇ ತೋಟದಲ್ಲಿ ಇಲ್ಲಿ ನಿಮಗೆ ದುಡ್ಡು ಯಾವ ರೀತಿ ತಗೋಬೋದು ಅಂತ ನಾನು ಹೇಳ್ದೀನಿ. ಹೇಳುವ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ನೀವು ಇಲ್ಲ ಆಗಲ್ಲ, ಇದು ಸುಳ್ಳು ಗಿಳ್ಳು ಅನ್ನೋದಾದರೆ ನಾನು ನಂಬರ್ ಹಾಕಿರ್ತೀನಿ, ನನ್ನ ಲೊಕೇಶನ್ ಹಾಕಿರ್ತೀನಿ, ಬನ್ನಿ ನೋಡಿ ತಿಳ್ಕೊಳ್ಳಿ. ಇದು ಮಾಡಿದ್ದಾರೆ ಅಂತ ನಿಮಗೆ ಪ್ರಾಮುಖ್ಯತೆ ನಿಮಗೆ ಅನ್ನಿಸಿದ್ರೆ ನೀವು ಖಂಡಿತ ಮುಂದಿನ ದಿನ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಇಲ್ಲ ಮಾಡಬೇಡಿ, ಇಷ್ಟೇ. ಇಲ್ಲೆಲ್ಲೂ ಕೂಡ ನಿಮ್ಗೆ ಖರ್ಚಾಗೋದು ಏನಪ್ಪ ಅಂದರೆ, ನೀವು ನಮ್ಮ ತೋಟಕ್ಕೆ ಬರೋಕ್ಕೆ ಸಮಯ ಕೊಡಬೇಕು. ಒಂದು ನಿಮ್ಮ ಕಾರಿಂಗೋ ಇಲ್ಲ ಸ್ಕೂಟ್ರಲ್ಲಿ ಬರ್ತಿರೋ ಅಲ್ಲಿ ಡೀಸೆಲ್ ಪೆಟ್ರೋಲು ಇವಿಷ್ಟು ಖರ್ಚಾಗ್ಬೋದು ಅಷ್ಟೇ ಬಿಟ್ಟರು ನಿಮಗೇನು ಇಲ್ಲಿ ಬೇರೆಗಳು ಖರ್ಚಾಗಲ್ಲ. ಯಾವುದೇ 1 ರೂಪಾಯಿನೂ ಕೂಡ ನಿಮಗೆ ದುಡ್ಡು ಚಾರ್ಜ್ ಅನ್ನೋದು ಇರಲ್ಲ. ಬಂದರೆ ಖಂಡಿತ ನಿಮಗೆ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಎಲ್ಲೂ ಗೊಂದಲಕ್ಕೀಡಾಗಬಾರ್ದು ರೈತರುಗಳು. ಪ್ರಾಮಾಣಿಕತೆವಾಗಿ ಈ ಕೃಷಿನ ಮಾಡಿಕೊಂಡು ನೀವು ಖುಷಿಯಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ. ಸೊ ಈ ಉದ್ದೇಶದಿಂದ ನಾನು 4 ವರ್ಷದಿಂದ ನಾನು ಎಲ್ಲೂ ಕೂಡ ಇದನ್ನ ಮಾಹಿತಿ ಕೊಡ್ಕೊಬಂದಿರಲ್ಲ, ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಯಾವುದೇ ಮಾಹಿತಿ ಕೊಡಬೇಕಾದ್ರೆ ಫಸ್ಟ್ ನಾವು ಸಕ್ಸಸ್ ಆಗಬೇಕು, ನಾವು ಸರಿಯಾಗಿರಬೇಕು, ಮತ್ತು ನಮ್ಮ ಕೃಷಿಗಳು ನಾವು ಸಕ್ಸಸ್ ಆದಮೇಲೆ ಇನ್ನೊಬ್ರಿಗೆ ಹೇಳ್ತಾ ಹೋಗಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಒಂದು ಯೂಟ್ಯೂಬೆಲ್ಲ ಏನಾಗಿದೆ ಅಂದರೆ ಇವತ್ತು ಒಂದೇ ಥರ ಡ್ರ್ಯಾಗನ್ ಹಾಕಿ, ಡ್ರ್ಯಾಗನ್ ಫುಡ್ ಹಾಕಿ, ಅದಾಕಿ ಇದಾಕಿ ಅಂತ ಒಂದೇ ಒಂದು ಮಾಹಿತಿನ ಕೊಡ್ತಾ ಹೋಗ್ತಾರೆ. ಈ ಡ್ರ್ಯಾಗನ್ ಆಗ್ಬೋದು, ಸೀಬೆ ಆಗ್ಬೋದು, ಇನ್ನೊಂದು ದಾಳಿಂಬೆ ಆಗ್ಬೋದು, ಏಕ ಬೆಳೆ ಹಾಕಿ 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 ಅವನು ಸಕ್ಸಸ್ ಆಗ್ತಾನೋ ಇಲ್ಲ ಶುಂಠಿ ಎಲ್ಲ ಒಂದು ದಂಧೆಯಾಗಿದೆ ಇದೆಲ್ಲ. ಸೊ ಅದಕ್ಕೋಸ್ಕರ ನೀವು ಎಚ್ಚರಿಕೆಯಿಂದ ಕೃಷಿ ಮಾಡಬೇಕು, ನಿಮ್ಮ ಸ್ವಂತ ಬುದ್ಧಿಯಿಂದ ಮಾಡಬೇಕು. ಯಾವುದು ಸರಿ ಯಾವುದು ತಪ್ಪು, ಇದನ್ನು ನಾವು ಮಾಡ್ಬೋದಾ, ಈ ಕೃಷಿಯಿಂದ ಆಗುವಂಥ ಪ್ರಯೋಜನಗಳು ಏನು, ಇದನ್ನು ನೀವು ಎಚ್ಚರಿಕೆಯಿಂದ ತಾಳ್ಮೆಯಿಂದ ಕೃಷಿ ಮಾಡದೇ ಆದಲ್ಲಿ ಖಂಡಿತ ಸಕ್ಸಸ್ ಇದೆ. ಇಲ್ಲಿ ನಿಮಗೆ ದುಡ್ಡು ಇವರು ಹೇಳ್ತಾ ಇರೋದು ಸತ್ಯ ಇದ್ದರೆ ಮಾತ್ರ ನೀವು ತಗೋಬೇಕು. ಸುಮ್ಮನೆ ಯೂಟ್ಯೂಬಲ್ಲಿ ವ್ಯೂಸ್ ಬರಲಿ, ಸಬ್ಸ್ಕ್ರೈಬ್ಸ್ ಆಗಲಿ, ಮತ್ತು ಯೂಟ್ಯೂಬಿಂದ ನಿಮ್ಗೆ ದುಡ್ಡು ಬರ್ತದೆ ಅನ್ನೋದೇನೋ ನೀವು ತಲೆಯಿಂದ ತೆಗೆದಾಕಿ. ಯೂಟ್ಯೂಬರ್ಸಲ್ಲೂ ತುಂಬ ಜನ ಸತ್ಯ ಹೇಳೋರು ಇದ್ದಾರೆ, ತುಂಬ ಜನ ಫೇಕ್ ಹೇಳೋರು ಇದ್ದಾರೆ, ತುಂಬ ಜನ ತಮ್ಮ ಬಿಸ್ನೆಸ್ಗೋಸ್ಕರ ಗೊಬ್ಬರಗಳ್ನ ಮೂವ್ ಮಾಡೋಕ್ಕೂ ಆರ್ಗ್ಯಾನಿಕ್ ಗೊಬ್ಬರ ಅಂತ ಬಂದಿದೆ, ಅದನ್ನು ಮೂವ್ ಮಾಡೋಕ್ಕೋಸ್ಕರ ಹೇಳ್ತಾರೆ, ಅದನ್ನು ಮಾಡಿ ಇದನ್ನು ಮಾಡಿ, ಔಷಧಿ ಹಾಕಿ ಇದನ್ನು ಹಾಕಿ, ನಮ್ಮ ಇದನ್ನು ಹಾಕಿ ಕಂಪ್ನಿದು ಅಲ್ಲಿ ತುಂಬ ಇಳುವರಿ ಬರುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ಇಳುವರಿನ ಅದ್ಭುತವಾಗೇ ಬಂದಿದೆ. ಯಾವುದೇ ಖರ್ಚುಗಳು ಇಲ್ಲಿ ನಾವು ಮಾಡಲ್ಲ ಇದಕ್ಕೆ, ಈ ಅಡಿಕೆ ಮರಗಳಿಗೆ. ಪಾಪ ಅದು ತನ್ನ ಪಾಡಿಗೆ ತನ್ನ ಬಿಟ್ಟರೆ, ಈಗ ಊರಲ್ಲಿ ಒಂದು ಬಸವ ಸಾಕಿರ್ತಾರೆ, ನೋಡಿರ್ಬೋದು ಎಲ್ಲರೂ. ಹಳ್ಳಿಗಳಲ್ಲಿ ಒಂದೊಂದು ಪ್ರತಿ ಹಳ್ಳಿಲೂ ಒಂದೊಂದು ಬಸವ ಸಾಕಿರ್ತಾರೆ. ನೀವು ಆ ಬಸವಕ್ಕೆ ಹುಲ್ಲು ಹಾಕಲ್ಲ, ನೀರು ಕೊಡಲ್ಲ, ಏನೂ ಕೊಡಲ್ಲ. ಅದ್ಭುತವಾಗಿ ಅದು ಓಡಾಡ್ಕೊಂಡು ರಾಜ್ಯಂಗೆ ಒಳ್ಳೆ ಮೈಕಟ್ಟು ತಗೊಂಡು ನಿಧಾನವಾಗಿ ಗಾಂಭೀರ್ಯವಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ.
ತಾಳ್ಮೆಯಿಂದ ಯಾರು ಬಂದರೂ ಅವರು ಟಚ್ ಮಾಡೋಕ್ಕೆ ಜನಗಳು ಹೆದರ್ಕೋಬೇಕು ಅದನ್ನು. ಅಷ್ಟು ತಾಳ್ಮೆ, ಅಷ್ಟು ಗಾಂಭೀರ್ಯತೆಯಿಂದ ಊರೊಳಗೆ ರಾಜಾದಿ ರಾಜನಂಗೆ ಇರ್ತದೆ ಅದು. ಯಾರು ಪ್ರೀತಿ ತೋರಿಸ್ತಾರೆ ಅವ್ರ ಹತ್ರ ಹೋಗಿ ನಿಂತ್ಕೋತದೆ, ಒಂದು ಸ್ವಲ್ಪ ತಲೆ ಸವರ್ಕೋತದೆ, ಬರ್ತದೆ. ಹಂಗೆ ನೀವು ಮನೆಯಲ್ಲಿ ಹಸು ಕಟ್ಟಾಕೊಂಡಿರ್ತೀರ, ಅದಕ್ಕೆ ನೀರು ಕೊಡ್ತೀರಾ, ಹುಲ್ಲು ಹಾಕ್ತೀರಾ, ಅದಕ್ಕೆ ಡಾಕ್ಟ್ರು ಕರೆಸ್ತೀರಾ, ಏನೇ ಬಂದರೂ ಚಿಕಿತ್ಸೆ ಕೊಡ್ಸೋಕೆ ಇಮಿಡಿಯೇಟ್ಲಿ ಟ್ರೈ ಇದು ಮಾಡ್ತೀರಾ. ಅದಕ್ಕೆ ರೋಗಗಳು ಬರ್ತಾನೆ ಇರ್ತದೆ. ಯಾಕೆಂದರೆ ನೀವು ಕಟಾಕ್ಬಿಟ್ಟಿರ್ತೀರ, ಅದನ್ನು ಕಟಾಕ್ಬಿಟ್ಟು ಬೆಳೆಸ್ತಾ ಇರ್ತೀರ, ನಾ ಅಯ್ಯೋ ಅಯ್ಯೋ ಅಂತ ಇರ್ತದೆ ಅದು. ಅದಕ್ಕೇ ಯಾವುದನ್ನ ನೀವು ಬುಟ್ಟಿ ಅದ್ರ.